ವಲಸೆ ಶಾಸಕರಿಗೆ Congress ಸೇರೋದಕ್ಕೆ ಆಹ್ವಾನವನ್ನ ನೀಡಲಾಗಿದೆ. Congress ಸೇರುವವರು ಅರ್ಜಿ ಹಾಕಬಹುದು. Anand Singh ಹೆಸರನ್ನ ಉಲ್ಲೇಖಿಸಿ SR Patil ಹೇಳಿಕೆಯನ್ನ ಕೊಟ್ಟಿರೋದು. ಮುನಿಸಿಕೊಂಡ ವಲಸಿಗರಿಗೆ Congress ನಿಂದ ಆಹ್ವಾನ ಬಂದಿದೆ, Anand Singh ಅಸಮಾಧಾನ ಇಲ್ಲಿಗೆ ನಿಲ್ಲೋದಿಲ್ಲ ಅಂತ ಹೇಳಿ ಯಾದಗಿರಿಯಲ್ಲಿ ಹೊಸ ಬಾಂಬ್ ಅನ್ನ ಎಸೆದಿದ್ದಾರೆ SR Patil.
ಏನ ತ್ಯಾಪಿ ಹಚ್ಚಿದಾರ. ಈಗ ನೀವೇನಂತೀರಿ ನಿಮ್ಮ ಭಾಷೆಯಲ್ಲಿ ಶರ್ಟ್ ಪಿಸುಗುತ್ತಲ್ಲ ಹಳಿದಾಗಿಂದ, ತ್ಯಾಪಿ ತ್ಯಾಪಿ ಹಚ್ಚಾರ ಮತ್ತೆ ಆಗುದ ಅದು. ಅದೇನು ಪರ್ಮನೆಂಟ್ ರೆಮಿಡಿ ಅಲ್ಲ ಅದು. ಈಗ ತ್ಯಾಪಿ ಹಚ್ಚಾರ, Anand Singh ಏನು ಹೇಳಿದ್ರು, ಏನು ಕೊಟ್ಟರು, ಏನು ಚಂದ್ರನ್ ತಂದು ಕೈಯಾಗ ಕೊಡ್ತೇವೆ ಅಂದ್ರು. ನಾ ಹೇಳಿಲ್ಲ, ಆ ಮಂತ್ರಿಗಳು ಹ್ಯಾಪಿ ಇಲ್ಲ. ನನಗೆ ಆ ಖಾತೆ ಈ ಖಾತೆ ದೊಡ್ಡ ಖಾತೆ ಬೇಕಂತ ಅಂದ್ರೆ ಹಣ ದೊಡ್ಡ ಬಜೆಟ್ ಇರೋ ಖಾತೆ ಎದಕ್ಕೆ ಕೇಳ್ತಾರಪ್ಪ? ನೋಡಿ, ನಾವು ನಿಮಗೊಂದು ಮಾತು ಹೇಳ್ತೀನಿ, ನಮ್ಮ ಪಕ್ಷಕ್ಕೆ ಯಾರು ಬರ್ತೇವ ಅಂತಾರ ಅವರು ನಮ್ಮ ಬಳ್ಳಾರಿ MLC ಅದಾರಲ್ಲ ಅಲ್ಲಂ ವೀರಭದ್ರಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದೇವು ನಾವು. ಅಲ್ಲಿ ಅರ್ಜಿ ಹಾಕ್ಬೇಕು, ಅವರು ಟ್ರ್ಯಾಕ್ ರಿಕಾರ್ಡ್ಸ್ ನೋಡ್ತಾರ, ಅವರು ನಮ್ಮ ಪಕ್ಷದ ಸಿದ್ಧಾಂತ ಮೇಲೆ ನಂಬಿಕೆ ಐತೆ ಇಲ್ಲೋ ಅನ್ನೋದು ಎಲ್ಲ ಸ್ಟಡಿ ಮಾಡಿ, ಅವ್ರ ಹಿನ್ನೆಲೆ ಸ್ಟಡಿ ಮಾಡಿ ಅವರು ಡಿಸಿಷನ್ ಕೊಡ್ತಾರೆ. ಆಮೇಲೆ ಡಿಸಿಷನ್ ಬಂದ ನಂತರ ಯಾವ ಭಾಗದ ವ್ಯಕ್ತಿ ಬರ್ತಾನೆ ಆ ಭಾಗದ ನಾಯಕರು ಕಾರ್ಯಕರ್ತರ ಅಭಿಪ್ರಾಯ ತಗೋತೀವಿ. ಆಮೇಲೆ ರಾಜ್ಯ ಮಟ್ಟದ ನಾಯಕರ ಅಭಿಪ್ರಾಯ ಕೊಡಬೇಕು. ಆಮೇಲೆ ಕೇಂದ್ರದ ಅಭಿಪ್ರಾಯ ತಗೊಂಡ ಮ್ಯಾಗ ಎಸ್ ಅಂದಾಗ ಅವ್ರು ಬರ್ತಾರೆ.
ಖಾತೆ ಬದಲಾವಣೆಗೆ ಸಿಎಂ ಬಳಿ ಮನವಿ ಮಾಡಿದ್ದೇನೆ, ಬಿಎಸ್ವೈ ದುಡುಕಿನ ನಿರ್ಧಾರ ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳಿ ಬಳ್ಳಾರಿಯಲ್ಲಿ ಸಚಿವ Anand Singh ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಖಾತೆ ಬದಲಾವಣೆಗೆ ನಾನು ಈಗಾಗಲೇ ಸಿಎಂ ಬಳಿ ಮನವಿಯನ್ನ ಮಾಡಿಕೊಂಡಿದ್ದೇನೆ. ಮೊನ್ನೆಯಷ್ಟೇ ಮಾಜಿ ಸಿಎಂ ಯಡಿಯೂರಪ್ಪ ಅವರ ಹತ್ರ ಇವೆಲ್ಲದರ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡಿದ್ದೇನೆ. ಯಾವುದೇ ಕಾರಣಕ್ಕೂ ದುಡುಕಿನ ನಿರ್ಧಾರ ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳಿ ಬಳ್ಳಾರಿಯಲ್ಲಿ Anand Singh ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂ ಬೊಮ್ಮಾಯಿ ಸಮಯವನ್ನ ಕೇಳಿದ್ದಾರೆ, ಒಂದಷ್ಟು ಟೈಮ್ ಕೊಡಿ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಜೊತೆ ಮಾತನಾಡಿ ಇದರ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ತೀವಿ, ಹೈಕಮಾಂಡ್ ತೀರ್ಮಾನ ಏನು ಅಂತ ಕೇಳ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಸೊ ಹೇಗೆ ಸಮಸ್ಯೆ ಬಗೆಹರಿಸ್ತಾರೆ ಅನ್ನೋದನ್ನ ಕಾದು ನೋಡೋಣ. ಆದ್ರೆ ನಾನು ದೆಹಲಿಗೆ ಹೋಗ್ತೇನೆ ಅಂತ ನಾನು ಎಲ್ಲೂ ಹೇಳಿಲ್ಲ ಅನ್ನುವ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸಚಿವ Anand Singh. Anand Singh ಅವರ ಖಾತೆ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಬಳ್ಳಾರಿಯಲ್ಲಿ ಸಚಿವ Anand Singh ಅವರು. ಖಾತೆ ಬದಲಾವಣೆಗೆ ನಾನು ಮನವಿಯನ್ನ ಮಾಡಿಕೊಂಡಿದ್ದೇನೆ, ಅದಕ್ಕೆ ಸಮಯವನ್ನ ಕೊಡಿ ಅಂತ ಸಿಎಂ ಕೇಳ್ಕೊಂಡಿದ್ದಾರೆ. ಮತ್ತೊಂದ್ ಕಡೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು ಕೂಡ ದುಡುಕಿನ ನಿರ್ಧಾರ ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳಬೇಡ ಅನ್ನುವಂತಹ ಸಲಹೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸಿಎಂ ಯಾವ ರೀತಿಯಾಗಿ ಈ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಕಾದು ನೋಡ್ಬೇಕಾಗತ್ತೆ. ಟೈಮ್ ಕೂಡ ಕೊಟ್ಟಿದ್ದೇನೆ.
ಆದ್ರೆ ನಾನು ಮಾತ್ರ ದೆಹಲಿಗೆ ಹೋಗ್ತೀನಿ ಅಂತ ಎಲ್ಲೂ ಹೇಳಿಲ್ಲ. ಹೈಕಮಾಂಡ್ ಭೇಟಿ ಆಗ್ತೀನಿ, ಖಾತೆ ಬದಲಾವಣೆ ಬಗ್ಗೆ ನಾನು ಮಾತನಾಡ್ತೀನಿ ಅಂತ ನಾನು ಎಲ್ಲೂ ಕೂಡ ಹೇಳಿಲ್ಲ. ಸಿಎಂ ಅವರೇ ಹೈಕಮಾಂಡ್ ಜೊತೆ ಮಾತನಾಡ್ತಾರೆ, ಹೈಕಮಾಂಡ್ ಜೊತೆ ಮಾತನಾಡಿ ಇದರ ಬಗ್ಗೆ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ, ನೋಡೋಣ ಹೇಗೆ ಈ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಅಂತ ಹೇಳಿ Anand Singh ಇವತ್ತು ತಮ್ಮ ನಿರ್ಧಾರವನ್ನ, ತಮ್ಮ ಸ್ಪಷ್ಟನೆಯನ್ನ ಹಾಗೇನೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೀದರ್ನ ಬ್ಯಾಲಹಳ್ಳಿ ಗ್ರಾಮದ ಶಂಕರ್ ಪವಾರ್ ಕುಟುಂಬ.